ಬಸವಣ್ಣ, ಅಲ್ಲಮಪ್ರಭು, ಅಕ್ಕ ಮಹಾದೇವಿ ಹಾಗೂ ಇನ್ನಿತರ ಶರಣರೊಂದಿಗೆ ಸಾಹಿತ್ಯ ಹಾಗೂ ಸಮಾಜ ಸುಧಾರಣೆಗಾಗಿ ಶ್ರಮಿಸಿದ ಶಂಕರ ದಾಸಿಮಯ್ಯನವರ ಜಯಂತಿಯನ್ನು ಹುಬ್ಬಳ್ಳಿ ನಗರದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಹುಬ್ಬಳ್ಳಿಯ ಬಣಗಾರ ಸಮಾಜ ಹಾಗೂ ಬಸವ ಕೇಂದ್ರದವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಬಣಗಾರ ಸಮಾಜದ ಅಧ್ಯಕ್ಷರಾದ ಅನಿಲ್ ಕವಿಶೆಟ್ಟಿ, ಉಪಾಧ್ಯಕ್ಷರಾದ ವೀರಣ್ಣ ಹೂಲಿ, ಬಸವ ಕೇಂದ್ರದ ಅಧ್ಯಕ್ಷರಾದ ಜೆಬಿ ಹಳ್ಯಾಳ್, ಎಸ್ಜೆಜೆಎಂ ಕಾಲೇಜಿನ ಪ್ರಾಚಾರ್ಯರಾದ ರವೀಂದ್ರ ಪಟ್ಟಣ್, ರತ್ನಮ್ಮ ನವಲಗುಂದ್, ವಿದ್ಯಾವತಿ ಲಿಂಗಶೆಟ್ಟರ್, ಉಮಾತಾಯಿ ಹುಲಿಕಂಟಿಮಠ್, ಸಿಎ ಸುರೇಶ್, ಶ್ರೀಶೈಲ್ ಜೋಡಳ್ಳಿ ಉಪಸ್ಥಿತರಿದ್ದರು.
ಕಾಯಕದಿಂದ ಬಂದ ಕಾರ್ಯ ಸೊಪ್ಪಾದರೂ ಸಹಿತ ಅದು ಲಿಂಗಕ್ಕೆ ಅರ್ಪಿತ. ನಾವು ದುಡಿದು ಶ್ರಮ ದಾಸೋಹ ಮಾಡಬೇಕು ಅನ್ನುವಂಥದ್ದು ಈ ಶರಣ ಧರ್ಮದ ತತ್ವ ಸಿದ್ಧಾಂತ. ಆ ರೀತಿಯಾಗಿ ತುಂಬಿ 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 ಕೊಡೋದು ನೋಡಿ ಇವ್ರು ಗಾಬರಿ ಆದರು. ಆದ್ರೆ ಶಂಕರದಾಸಿಮಯ್ಯನವರು ಒಂದು ಇಟ್ಟುಕೊಂಡಿದ್ರು, ಏನು ಅಂತಂದ್ರೆ ನಿಷ್ಠೆಯನ್ನು ಇಟ್ಕೊಂಡಿದ್ರು. ಏನು ಅಂತಂದ್ರೆ ಪ್ರತಿನಿತ್ಯ ಡುಮ್ಮವ್ವೆ ಅಂದ್ರೆ ಈಗ ಶಿವದಾಸಿ ಆಗ್ಯಾಳ ತಾಯಿ, ಒಕ್ಕಪಾದ ಗಣೇಶ, ಇವರಿಬ್ಬರು ಭಿಕ್ಷೆ ಬೇಡ್ಕೊಂಬರ್ಬೇಕು ಮನೆ ಮನೆಗೆ ಹೋಗಿ. ಆ ಭಿಕ್ಷೆ ಬೇಡ್ಕೊಂಡು ಬಂದಂಥ ಆಹಾರದೊಳಗೆ ಏನಪ್ಪ ಅಂದ್ರೆ ಪ್ರಸಾದ ಮಾಡಿ ಸೇವನೆ ಮಾಡಬೇಕು. ಜೇಡರ ದಾಸಿಮಯ್ಯ ಅಂದ, ಬಹುಶಃ ನನ್ನ ಬಗ್ಗೆ ಗೊತ್ತಿದ್ದಂಗೆ ಕಾಣಂಗಿಲ್ಲ ಶಂಕರದಾಸಿಮಯ್ಯಗ, ನನ್ನ ಕಡೆ ತವನಿಧಿ ಐತಿ, ಬೇಡಿ ಬೇಡಿದ್ದು ತುಂಬ ತುಂಬ ಕೊಡುವಂಥ ಶಕ್ತಿ ಐತಿ, ಯಾಕಾರ ಹೋಗ್ತಿದ್ದಾನಪ್ಪ ಅಂತ ತಿಳ್ಕೊಂಡು ಅಂದಾಗ ಶಂಕರದಾಸಿಮಯ್ಯನವ್ರಿಗೆ ಮನಸ್ಸಿಗೆ ನೋವಾಗತ್ತೆ. ಮನಸ್ಸಿಗೆ ನೋವಾಗಿ ಅವ್ರು ಹೇಳ್ತಾರ, ಬಾರಪ್ಪ ಶಂಕರದಾಸ ಜೇಡರದಾಸಿಮಯ್ಯ, ನಿನ್ನ ತವನಿಧಿ ಐತಲ್ಲ, ಎಷ್ಟು ದಿನದ್ದು ಅದು ಬತ್ತಿ ಹೋಗುವಂಥದ್ದು ಹೋಗು ಉತ್ಸಾಹ ಅಂತ ತಿಳ್ಕೊಂಡು ಹೇಳಿದ್ರು. ನಮ್ಮ ಮುಳುಗುಂದ, ನಾ ಮುಳುಗುಂದ ನಾ ಮುಳುಗುಂದದವ, ನನ್ನ ಪ್ರಾಪರ್ ರಾಮದುರ್ಗ, ಆದ್ರೆ ನಾನು ಬಂದು ಸೇವೆ ಸಲ್ಸಕತ್ತದ ಮುಳುಗುಂದ. ಇವತ್ತಿನ ಸ್ವಾಮಿಗಳೊಳಗೆ ಹನ್ನೆರಡನೇ ಶತಮಾನದಿಂದ ಈ ಕಡೆ ತಾಯಿ ಅಕ್ಕ ಮಹಾದೇವಿಯಿಂದ ಅತ್ಯಂತ ವೈರಾಗ್ಯದ ಸ್ವಾಮಿಗಳು ಅಂತ ನಾನು ಕಂಡದ್ದು ಯಾರಾದ್ರೂ ಇದ್ರೆ ಅದು ಬಾಲಿನ ಮಹಾಂತಪ್ಪಗಳು. ಮೈಸೂರಿನ ಮಾಜ ರಾಜ ಮಹಾರಾಜ ಮುತ್ತು ರತ್ನ ವೈದ್ಯ ವೈಡೂರ್ಯ ತುಂಬ ಕೊಟ್ರೆ ಅವೆಲ್ಲ ಬೇಡಪ್ಪ, ಬೆಂಕಿ ಅದು ಸುಮಾರು ಹೊಲಸ ಬ್ಯಾಡ್ರಪ್ಪ ಅಂತಂದ್ರು. ಕೇವಲ ಮೂವತ್ತಾರು ವರ್ಷಗಳ ಬದುಕಿದಂಥ ನನ್ನ ಅಪ್ಪ ಬಾಲಿಲ ಮಹಾಂತ ಶಿವಗಳು ವೈರಾಗ್ಯ ನಿಧಿ, ವೈರಾಗ್ಯ ರತ್ನ ಅದು. ಏನು ಬೇಡಿದ್ರು ಕಡಿಕಂದ್ರೆ ಮಹಾರಾಜನ ಕಡೆಗೆ ಕುಂಬಳಕಾಯಿ ಸೊರಟಿಯಿಂದ ಮಾಡಿದ ಹೂಜಿಯನ್ನು ಮಾತ್ರ ಇಸ್ಕೊಂಡು ತೊಗೊಂಬಂದ್ರಿ. ಹಂಗೆ ಇಲ್ಲೇ ಹೇಳ್ತಾ ದುಗ್ಗಳೆ ಅವ್ರಿಗೆ ಬಹಳ ಸೊಕ್ಕ ಬಂದಿತ್ತಲ್ಲ, ಆ ಸೊಕ್ಕನ್ನು ಮುರಿದು ದುಡಿದು ಶ್ರಮದಿಂದ ಬರಬೇಕನ್ನುವಂಥದ್ದು.
ವಚನಕಾರರಲ್ಲಿ ಇವರು ಒಬ್ಬರು ಶ್ರೇಷ್ಠ ವಚನಕಾರರು ಅನ್ಲಿಕ್ಕೆ ಅಡ್ಡಿಯಿಲ್ಲ. ಆದ್ರೆ ಅವರು ಯಾರು, ಅವರು ಹೇಗೆ ಈ ಒಂದು ವಚನಕಾರರ ಒಂದು ಸಂಘದಲ್ಲಿ ಹೇಗೆ ಮಿಳಿತರಾದರು ಅನ್ನೋದು ಬಹಳ ಮುಖ್ಯವಾದದ್ದು. ಅವರು ಮೂಲತಃ ಬ್ರಾಹ್ಮಣರು. ಬಸವಣ್ಣವರು ಕೂಡ ಮೂಲತಃ ಬ್ರಾಹ್ಮಣರೇ.
ಹಲೋ,
ಬ್ರಾಹ್ಮಣರು ಲಿಂಗವನ್ನು ಧರಿಸಿ ಲಿಂಗಾಯತರು ಆದರು.
ಇವತ್ತು ಇವತ್ತು ಬಂದೈತು ನಾಳೆ.
ಅಂದ್ರೆ ಬ್ರಾಹ್ಮಣರಿಗೆ ಯಾವುದೇ ದ್ವೇಷ ಭಾವನೆ, ಬೇರೆ ಜಾತಿ ಅನ್ನುವಂಥದ್ದು ಇಲ್ಲ ಅನ್ನೋದನ್ನು ತೋರಿಸ್ಲಿಕ್ಕೆ ಇವರಿಬ್ಬರೇ ನಿದರ್ಶನ ಅಂತ ಹೇಳಬಹುದು.
ಹಾಂ.